Welcome to Kerala. Bag ಎಲ್ಲಿ ಬರ್ತಾ ಗೊತ್ತಿಲ್ಲ ರೀ, ಹೊಂಟೀವಿ, ನನಗೆ ಗೊತ್ತಿಲ್ಲ. ತಿರುವನಂತಪುರಂ ಏರ್ಪೋರ್ಟ್.
ಎಷ್ಟು ಬೇಗ ಹೊರಗೆ ಬಂದ್ವಿ.
ಹಾಂ ಹಾಂ, ಬೇಗ ಹೊರಗೆ ಬಂದ್ರೆ ಸಣ್ಣ ಐತಿದೆ. ನಮ್ಮ ಬೆಂಗಳೂರು ಒಂದು ಸ್ವಲ್ಪ ಅದು ಹಗರ ಪಗರ ದೊಡ್ಡ. ಒಂದು ಬ್ಯಾಗ್ ಅಂತೂ ಬಂದೈತ್ರಿ, ಇನ್ನೂ ಬಂದಿಲ್ಲ, ಇನ್ನೂ ದೊಡ್ಡ ಬ್ಯಾಗ್ ನಮ್ದು.
ಬಂತು ಬಂತು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ನಿನ್ನೆ ಲಾಗು ನೋಡಿರ್ತೀರಿ ಎಲ್ಲರೂ, ಅದೇ ಲಾಗ್ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಯಾಕಂದ್ರೆ ಲೆಂದಿ ಆಗಿತ್ತು, ಪ್ರತಿಯೊಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಿದ್ವಿ ನಾವು ವಿಡಿಯೋನ. ಹಂಗಾಗಿ ಅದನ್ನು ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ನಮ್ಮ ಮುಂದೆ ಒಂದು ಸರಿ ಮತ್ತೆ ಯಾವಾಗಾದ್ರೂ ನಾವು ಹೋಗ್ತೀವೋ ಇಲ್ಲ ಗೊತ್ತಿಲ್ಲ, ನೆನಪಾದಾಗೆಲ್ಲ ವಿಡಿಯೋಸ್ ನೋಡ್ಕೊಳಕ್ಕೆ ಬರುತ್ತಾ, ನಿಮಗೂ ಹೆಲ್ಪ್ ಆಗುತ್ತೆ, ಯಾವ ರೀತಿ ಇರುತ್ತಾ ಅಂಥೇಳಿ ನಿಮಗೂ ಗೊತ್ತಾಗತ್ತಾ ವಿಡಿಯೋ ನೋಡಿದ್ರ ಅಂಥೇಳಿ ಶೇರ್ ಮಾಡ್ಕೊಂಡಿರೋದಷ್ಟೇ. ಇದು ನಿನ್ನೆ ಲಾಗ್ನ ಪಾರ್ಟ್ 2. ನಾವು ಫ್ಲೈಟಲ್ಲಿ ಏನಾಗ್ಬಿಡ್ತಂದ್ರೆ, ಅದು ಮಕ್ಕಳು ಇಬ್ರಿಗೂ ಮುಂದೆ ಕೊಟ್ಟಿದ್ದರು ಸೀಟು, ನಮ್ಮಿಬ್ರಿಗೆ ಹಿಂದೆ ಕೊಟ್ಟಿದ್ದರು. ಆಲ್ಮೋಸ್ಟು ಚಿಕ್ಕ ಮಕ್ಕಳಿಗೆ ಫ್ರಂಟಿಗೆ ಕೊಡ್ತಾರಂತ್ರಿ. ಹಾಗಾಗಿ ಇವ್ರಿಗೂ ಅಲ್ಲೇ ಸಪ್ರೇಟ್ ಕೊಟ್ಬಿಟ್ಟಾರ, ನಮ್ಮಿಬ್ರಿಗೆ ದೊಡ್ಡವ್ರಿಗೆ ಹಿಂದ್ಗಡೆ ಕೊಟ್ಟಿದ್ದರು. ಆವಾಗ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ವಿ, ಇಲ್ಲ ಅವರಿಬ್ಬರು ಭಾಳ ಸಣ್ಣವ್ರು ಆಗ್ತಾರೆ, ಒಬ್ಬರು ಕೂಡಲ್ಲ ಅವ್ರ ಮುಂದೆ ಅಂತ ಹೇಳಿಂದ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ಲಾಸ್ಟ್ ಮೂಮೆಂಟಿಗೆ ಅಡ್ಜಸ್ಟ್ ಅನ್ನೋಕೇನ್ರಿ, ಬೇರೆ 3 ಜನ ಇದ್ದಾರೆ ಎಲ್ಲರೂ ಅಡಲ್ಟ್ಸ್ ಇದ್ದರು, ಅವ್ರಿಗೆ ಚೇಂಜ್ ಮಾಡಿಕೊಂಡ್ರು. ಅವ್ರಿಗೆ ನಮಗೆ ಇರೋಂಥ ಪ್ಲೇಸಿಗೆ ಅವ್ರಿಗೆ ಕಳಿಸಿ, ಅವ್ರ ಪ್ಲೇಸಿಗೆ ನಮ್ಮ 3 ಜನಕ್ಕೂ ಕೊಟ್ಟರು. ಅಂದ್ರೆ ತನು ಮನು ನನಗೆ ಆಪ್ಷನ್ ಕೊಟ್ಟರು, ಒಬ್ಬರೇ ನಾವು ಮುಂದೆ ಹೋಗಬೇಕಾಗತ್ತೆ, ನೀವು ಯಾರಾದರೂ ಒಬ್ಬರು 3 ಜನ ಕೂತ್ಕೊಳ್ರಿ ಅಂತ. ಹಾಗಾಗಿ ನಾವೇನು ಮಾಡಿದ್ವಿ, ಯಜಮಾನ್ರು ಇಲ್ಲ ನೀ ಅವ್ರ ಕರ್ಕೊಂಡು ಕೂತ್ಕೊ, ನಾನೇ ಮುಂದೆ ಹೋಗ್ತೀನಿ ಅಂತೇಳಿ ಯಜಮಾನ್ರು ಪೂರ್ತಿ ಮುಂದೆಯಿಂದ ಮುಂದೆ ಸ್ಟಾರ್ಟ್ ಫ್ಲೈಟ್ ಹತ್ತಿದ್ವಲ್ಲ ನಾವು ಸ್ಟೆಪ್ಸ್, ಅಲ್ಲೇ ಫಸ್ಟ್ ಸೀಟ್ ಅದು ಅವರಿಗೆ ಕೊಟ್ಟರು. ಅಲ್ಲಿ ಕೂತ್ಕೊಂಡಿದ್ರು ಅವರು. ಅದು ಒಂಥರ ಅನುಕೂಲ ಆಯ್ತು, ಒಂದು ಕಡೆ ಬೇಜಾರಾಯಿತು ಆ ಥರ ಹೊಡ್ದಿದ್ದಕ್ಕೆ ನಮ್ಮನ್ನು. ಒಂದು ಅವರು ಆ ಥರ ಓನಾಗಿ ಒಂಥರ ಎಂಜಾಯ್ ಮಾಡಿದ್ರು ಇವರು ಕಿರಿಕಿರಿ ಇಲ್ಲದೆ. ಆಮೇಲೆ ಒಟ್ಟಿಗೆ ಇದ್ದಿದ್ದರೆ ಇನ್ನೂ ಬೇರೆ ಥರ ಮಜಾ ಆಕ್ಕಿತ್ತು ಅದು. ಇಷ್ಟು ಚೆಂದ ಏನೋ ನೋಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ ಮಾತಾಡಿಕೊಂಡು. ಆಮೇಲೆ ಅಡ್ವಾಂಟೇಜ್ ಏನಂದರೆ, ಅವರು ಪೂರ್ವ ಕಡೆ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡ್ರು. ಅವ್ರಿಗೆ ಸಿಕ್ಕಿದ್ದು ಪೂರ್ವ ಕಡೆ, ನಮ್ಗೆ ಈ ಕಡೆ ಪಶ್ಚಿಮ ಕಡೆ ನನಗಿತ್ತು ವಿಂಡೋ ಸೀಟು. ಹಂಗಾಗಿ ಎರಡು ಕಡೆಯೂ ಏನೆಲ್ಲ ಕಾಣಿಸುತ್ತಾ ಅಂಥೇಳಿ ಎಲ್ಲನೂ ನೋಡೋ ಅವಕಾಶ ಆಯಿತು ನಮ್ಗೆ, ಆ ಥರ ಬೇರೆ ಬೇರೆ ಮಾಡಿರೋದ್ರಿಂದ. ಇದೆಲ್ಲ ನಿನ್ನೆ ನಾನೇನು ಎಲ್ಲ ಶೇರ್ ಮಾಡ್ಕೊಂಡಿದ್ನಲ್ಲ, ನಿನ್ನೆ ಇದನ್ನು ನಾಳೆ ಹಾಕ್ತೀನೋ ಇಲ್ಲ ಇವತ್ತು ಒಂದು ವಿಡಿಯೋ ನೋಡ್ರಲ್ಲ ಸಂಜೆ ಹಾಕ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದ್ರ ಮುಂದಿನ ಭಾಗ ಅನ್ಕೋರಿ, ಅದರಂದೇ ಪಾರ್ಟ್ 2. ಅದು ಎಲ್ಲ ನನ್ನ ಮೊಬೈಲಂದು ಕ್ಯಾಪ್ಚರ್ ಮಾಡಿದ್ದು ಶೇರ್ ಮಾಡಿದ್ದೆ. ಇದು ಯಜಮಾನ್ರ ಮೊಬೈಲಾಗ ಯಜಮಾನ್ರು ಕ್ಯಾಪ್ಚರ್ ಮಾಡಿರೋಂಥ ಎಲ್ಲ ಕ್ಲಿಪ್ಪಿಂಗ್ಸ್ ಇವು.
ಭಾರಿ ಚಂದ ಇತ್ತು ರೀ. ಏನೇ ಹೇಳ್ರಿ, ಜೀವನದಾಗ ಇದ್ದೇ ಇರ್ತೈತಿ ಮಾಮೂಲಿ ದುಡಿಯೋದು, ತಿನ್ನೋದು, ಗಳಿಸೋದು ಅದೆಲ್ಲ ಇರುತ್ತೆ. ಎಂಜಾಯ್ಮೆಂಟ್ ಅನ್ನೋದು ಸ್ವಲ್ಪ ಜೀವನದಾಗ ಸ್ವಲ್ಪ ಅದಕ್ಕೂ ಟೈಮ್ ಕೊಡಬೇಕು. ನಾವು ಈಗೀಗ ಚಾಲು ಮಾಡೇವ್ರಿ. ಮೊದಲೆಲ್ಲ ನಾವು ಅದೇ ದುಡಿ ತಿನ್ನು ಮನ್ಯಾಗಿರು ಇಷ್ಟ ಗೊತ್ತಿತ್ತು ನಮಗೂ. ಸುತ್ತಾಡಬೇಕು, ಪ್ರಕೃತಿ ಎಲ್ಲ ನೋಡಬೇಕು, ಪ್ರಪಂಚ ಭಾಳ ದೊಡ್ಡದೈತಿ, ಎಲ್ಲ ನೋಡಬೇಕು, ಎಂಜಾಯ್ ಮಾಡ್ಬೇಕು ಅಂತೇಳಿ ಈಗ ಅನಿಸಿದ್ದು. ಅದು ನಮ್ಮ ಯೂಟ್ಯೂಬ್ ರೆಗ್ಯುಲರ್ ಒಬ್ಬ ವ್ಯೂವರಿಂದ ಅವ್ರು ಹೇಳ್ದಂಗೆ ನಾನು ಈ ಥರ ಎಲ್ಲ ಪ್ಲ್ಯಾನ್ ಮಾಡೋದು, ಈ ಥರ ಹೋಗ್ಬೇಕಂತೇಳಿ. ಒಟ್ಟಿನಲ್ಲಿ ನಾವು ಕಂಡಂಥ ಒಂದು ದೊಡ್ಡ ಕನಸು ಈಡೇರಿದಂಥ ದಿನ ಇದು. ಹಾಗಾಗಿ ಸಿಕ್ಕಾಪಟ್ಟೆ ಖುಷಿಪಟ್ವಿ. ಎಷ್ಟೋ ಜನ ಹಾಗೆ ಹೀಗೆ ಏನೇನೇನೋ ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕೀರಿ. ನೋ ಪ್ರಾಬ್ಲಮ್, ನಮ್ಮದು ಲೈಫನ್ನು ನಾವು ಎಂಜಾಯ್ ಮಾಡಕತ್ತೀವಿ ಅಷ್ಟೇ ರೀ. ಯಾರೇನೋ ನಮಗೇನು ಕೊಟ್ಟು ನೀಗ್ಸೋದಿಲ್ಲ, ನಾವು ದುಡಿತೀವಿ, ನಾವು ನಮ್ಗೇನು ಬೇಕೋ ಅದನ್ನು ನಾವು ಪಡ್ಕೋತೀವಿ ಅಷ್ಟೇ ಸ್ನೇಹಿತರೆ. ಈಗ ಈ ವಿಡಿಯೋನ ಪೂರ್ತಿ ನೋಡ್ಕೊಂಬರ್ರಿ. ನಾನು ಅದೇ ಲಾಗ್ನಲ್ಲಿ ಹೇಳಿದ್ದೀನಿ ನಾವು ಎಲ್ಲಿಗೆ ಹೋದ್ವಿ ಅಂತೇಳಿ, ನಿಮಗೆ ಸರಿಯಾಗಿ ನೀವು ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ. ಈಗ ಈ ಲಾಗಲ್ಲಿ ಕಂಪ್ಲೀಟಾಗಿ ನಾವು ಎಲ್ಲಿ ಹೋಗ್ತೀವಿ ಟೋಟಲಿ ಫುಲ್ ಎಲ್ಲ ಇದ್ರಾಗ ಡೀಟೇಲ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ನೋಡ್ಕೊಂಬರ್ರಿ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತೇಳಿ, ನಿಮ್ಗೆ ಯಾವ ಥರ ಅನ್ನಿಸ್ತು ಈ ಲಾಗ್ಸ್ ಎಲ್ಲ ಕಮೆಂಟ್ ಮಾಡಿರಿ. ತಿರುವನಂತಪುರಂ ಬಂತು, ಮೋಡಗಳು ಎಷ್ಟು ಚೆನ್ನಾಗಿ ಹೊಂಟಾವ ನೋಡ್ರಿ. ವಾವ್, ನೋಡ್ರಿ ತಿರುವನಂತಪುರಂ ಬಂತು, ಲ್ಯಾಂಡ್ ಆಗತೈತಿ. ಸಿಟಿ ನೋಡ್ರಿ ಎಷ್ಟು ಚಂದ ಕಾಣ್ತೈತಿ ತಿರುವನಂತಪುರಂ.
ಇನ್ನು ಹಂಗ ಮೇಲೆ ಹೊಂಟೈತಿ, ಇನ್ನು ಲ್ಯಾಂಡ್ ಆಗಿಲ್ಲ.
ಆಗತ್ತಿ, ಕೆಳಗೆ ಬರತೈತಿ.
ಇನ್ನು ಏರ್ಪೋರ್ಟ್ ಬರ್ಲಿಲ್ಲ.
ಎಷ್ಟು ಚಂದ ಕಾಣತೈತಿ ನೋಡ್ರಿ ಎಲ್ಲ ಮನೆಗಳು, ನಡು ನಡು ಹಸಿರು ಹಸಿರು ಗಿಡಗಳು. ಇಲ್ಲಿ ತೆಂಗು ಜಾಸ್ತಿ ಅಲ್ರಿ, ತೆಂಗಿನ ಗಿಡನ ಅದಾವ ಜಾಸ್ತಿ. ವಾವ್, ಎಷ್ಟು ಚಂದ ಕಾಣ್ತೈತಿ ನೋಡ್ರಿ.
ಬಂತೆ ಏರ್ಪೋರ್ಟ್, ಲ್ಯಾಂಡ್ ಆತು,
ಬಂತು, ಎಷ್ಟು ಫಾಸ್ಟ್ ಐತಿ ನೋಡ್ರಿ ಲ್ಯಾಂಡ್ ಆದಂಗೆಲ್ಲ.
ಲ್ಯಾಂಡ್ ಆತು. ವಾವ್, ಲ್ಯಾಂಡ್ ಆತು.
ವಾವ್, ರೋಡ್ ಮೇಲೆ ಬಂತು.
ಅಲಾಮು ಅಲ್ಲ, ಸ್ವಲ್ಪ ಫೈಟ್ ಅವಾಮು ಅಲ್ಲ, ಅವಾಮ.
ಆರಾಮ್ ಹೋಗ ಫ್ಲೈಟ್, ಆರಾಮು ಕೇಳ್ತೈತ ನಿನ್ನ ಮಾತು. ಫ್ಲೈಟ್ ಆ ಕೆಂಪಿ
ನೀನ್
Thiruvananthapuram international airport.
1
नमस्कार, तिरुवनंतपुरम अंतर्राष्ट्रीय हवाई अड्डे पर आपका स्वागत है। इस समय बाहर का तापमान 32 डिग्री सेल्सियस है। आपकी सुरक्षा के लिए आपसे निवेदन है कि कृपया अपनी कुर्सी पर बैठे रहें और आप मोबाइल फोन
ನಮ್ಮಂದ ಸುಸ್ವಾಗತ ಮಾಡುತ್ತುಂಟೆ
ಹಾಂ, ನಮಗೆ ಸುಸ್ವಾಗತ ಮಾಡತೈತಿ.
का उपयोग कर सकते हैं। सामान कक्ष को खोलते समय सावधानी बरतें। आपसे निवेदन है कि विमान से निकलने से पहले अपनी सीट पॉकेट से बाहर कंपार्टमेंट की जांच कर लें, ताकि आपका कोई भी जरूरी सामान जैसे कि वॉलेट, पासपोर्ट या इलेक्ट्रॉनिक उपकरण विमान में ना रह जाए।
ಅಲ್ಲಿ ಸೂರ್ಯ ನೋಡ್ರಿ ಎಷ್ಟು ಚಂದ ಮುಳ್ಗಾಗತ್ತೆ.
ಏರೋಪ್ಲೇನ್
हमारे सभी की सुविधा के लिए हम आपसे अनुरोध करते हैं कि पहले अपने सामान को दोबारा जांच लें,
ಒಂದು
ಈ ಕಡೆ ಬೇರೆ ಕಡೆ ಇರ್ತಾವ.
इससे सारे यात्रियों के साथ बैग खो जाने की संभावना नहीं रहेगी।
ಸರಿ, ಬಂದ್ವಿ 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 ಬಂದ್ವಿ
जिन अतिथियों को व्हील चेयर की आवश्यकता है, उनसे निवेदन है कि वे बैठे रहें। अन्य अतिथियों के उतरने के बाद हमारे टीम तुरंत आपकी सहायता करेंगे। आपके साथ यात्रा करके हमें खुशी हुई और हम दोबारा आपके साथ यात्रा करने की कामना करते हैं। अगर में किसी भी सहायता की आवश्यकता हो तो कृपया हमारे
ಬಂತ್ರಿ ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲೈತೆ ನೋಡ್ರಿ. ಜೂರ್ ಐತಿ, ಇನ್ನು ಕಾಣಿಸಲ್ಲ ಅನ್ಸುತ್ತೆ.
की कनेक्टिंग फ्लाइट लेने वाले अतिथियों से अनुरोध है कि वे हमारे आगमन सहायता डेस्क के संपर्क करें। एयर इंडिया एक्सप्रेस के साथ यात्रा करने के लिए धन्यवाद।
ಕಾಣಿಸಾಕತ್ತೈತಿ. ಬ್ಯಾಕ್ ಕ್ಯಾಮ್ರಾ ಇಡ್ತೀನಿ ರೀ, ತೋರಿಸ್ತೀನಿ ನೋಡ್ರಿ, ಮಸ್ತ್ ಐತಿ.
Dear guests, we have landed at Thiruvananthapuram International Airport.
break ಆಗ್ತದೆ.
The outside temperature is
ಅದು ಸ್ನೇಹಿತರೆ, ಸ್ಟಾರ್ಟಿಂಗ್ ಈಗ ಹೇಳಿದ್ನಲ್ಲ, ಅದು ನಾನು ಕೂತ್ಕೊಂಡಿರೋಂಥ ಬಲಗಡೆದು ಕಡೆದು ಕ್ಲಿಪ್ಪಿಂಗ್ಸ್. ಅದು ಸ್ವಲ್ಪ ಉಳ್ದಿತ್ತು, ಅದನ್ನ ಶೇರ್ ಮಾಡಿದ್ದೆ. ಇಲ್ಲಿ ಇದಿಷ್ಟು ಯಜಮಾನ್ರು ಮಾಡಿರೋಂಥ ವಿಡಿಯೋಸ್ ನೋಡಿರಿ. ಮುಂದ್ಗಡೆ ಕೂತ್ಕೊಂಡಿದ್ರು, ಹಿಂದೆ ನಾವು ಅಂದ್ರೆ ಅವ್ರಿಗೂ ನಮಗೂ ಭಾಳ ಒಂದು 10 ಸೀಟು ನಾವು ಹಿಂದೆ ಇದ್ವಿ ಅವ್ರಿಗಿಂತ. ಇಲ್ಲಿ ಸಮುದ್ರ ಕಾಣಕತ್ತೈತೆ, ಹೇಳ್ತೀನಿ ರೀ, ಏನು ಮಸ್ತ್ ವ್ಯೂ ಇತ್ತಂದ್ರೆ ಇದು ನಾವು ಮಿಸ್ ಮಾಡ್ಕೊಂಡೆ. ನಮ್ಮ ಕಡೆ ನಮ್ಗೆ ನಾವು ಈ ಕಡೆ ರೈಟಿಗೆ ಇದ್ವಲ್ಲ ರೀ, ನಮ್ಗೆ ಕಾಣಿಸ್ಲಿಲ್ಲ. ಯಜಮಾನ್ರಿಗೆ ಈ ಕಡೆ ಸಮುದ್ರದೆಲ್ಲನ ನೋಡೋಕೆ ಸಿಕ್ತು. ಅದು ಅವ್ರಿಗೆ ವಿಂಡೋ ಸೀಟ್ ಬಂದಿರಲಿಲ್ಲ ಅಂತ ಒಬ್ಬರಿಗೆ ಕೇಳಿಕೊಂಡು ಕೂತ್ಕೊಂಡು ಎಲ್ಲ ನೋಡಿದ್ರು ಅಂತ ಹೇಳಿದರು. ಇಲ್ಲಿ ನೋಡ್ತಿರ್ಬೋದು, ಅಲ್ಲಿ ಫುಡ್ ಎಲ್ಲ ಕೊಡ್ತಾರೆ. ಅದ್ರದ್ದು ಪ್ರೈಸ್ ಸತಿಗೆ ಇರ್ತೈತಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದುಬಾರಿ. ನೀವೇನಾದರೂ ಹೋಗೋ ಪ್ಲ್ಯಾನ್ ಮಾಡಿದ್ರೆ ಇಲ್ಲಿ ಏನೋ ಭಾಳ ಅಂದ್ರೆ ಭಾಳ ದುಬಾರಿ ಇರ್ತೈತಿ. ಇನ್ಕ್ಲೂಡ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ ಫುಡ್ಡನ್ನು, ಯಾಕಂದ್ರೆ ನಡಿತೈತಿ, ಅವ್ರಿಗೆ ತೊಗೊಂಡು ತಿನ್ನೋಷ್ಟು ಕೆಪಾಸಿಟಿ ಇದ್ರೆ ತೊಗೊಂಡು ಆರ್ಡ್ರ್ ಮಾಡ್ಕೊಂಡಿರ್ತಾರೆ ಇಲ್ಲಿನೂ. ಅದೇ ನಮ್ಮಂಥವ್ರು ಮಿಡ್ಲ್ ಕ್ಲಾಸ್ ಜನ ಏನಾದರೂ ಹೋದ್ರೆ ಅದ್ರ ಸನ್ನೆ ಕಣ್ಣೆತ್ತಿ ನೋಡೋಕ್ಕೂ ಆಗಲ್ಲ ಅವನ್ನ, ಆ ಥರ ರೇಟ್ ಅದಾವು. ಅದ್ನ ಹೇಳಿದ್ನಲ್ಲ, ಒಂದು ಮಸಾಲೆ ದೋಸೆಗೆ ಏರ್ಪೋರ್ಟ್ ಒಳಗೆ 560 ಅಂತೇಳಿ. ಇನ್ನು ಇಲ್ಲಿ ಅಂತ ಅದಕ್ಕೆ ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ ಇದ್ವು. ಅದು ನೋಡಿಕೊಂಡು ನಾವು ಆರ್ಡ್ರ್ ಮಾಡ್ಕೊಬೋದು, ಕೊಟ್ಟಿರ್ತಾರೆ ಅಲ್ಲೊಂದು ಮೆನು ಕಾರ್ಡು. ಹಾಗೆ ನೀರು ಒಂದೇ ನೋಡ್ರಿ ಅವರು ಫ್ರೀಯಾಗಿ ಕೊಡೋದು, ಬೇರೆ ಏನೂ ಕೊಡಲ್ಲ. ಎಲ್ರಿಗೂ ಕೊಡೋದು ನೀರು ಅಷ್ಟೇ. ಅದು ನಾವಾಗೆ ಕೇಳಿಸ್ಕೊಂಡ್ರೆ 100 ml ಸಣ್ಣ ಬಾಟಲ್ ರೀ, ಹಿಂಗೆ ತೊಗೊಂಡು ಬರ್ತಾರೆ.
100 ml.
ನಾವೇನಾದರೂ ಬೇಕಂದ್ರೆ ಕೊಡ್ತಾರೆ, ಅದು ತೊಗೊಳ್ರಿ ಅಂತ ಕಂಪಲ್ಸರಿ ತಾವೇನು ಕೊಡೋದಿಲ್ಲ. ನಮ್ಗೆ ಬೇಕಂದ್ರೆ ಕೇಳ್ಕೊಂಡು ಇಸ್ಕೊಬೋದು.
ನಂಗೆ ಅದು ಗೊತ್ತಿರಲಿಲ್ಲ. ನಾನು ದುಡ್ಡು ಏನು ಅಂದ್ಕೊಂಡು ನಾ ಇಸ್ಕೊಳ್ಳೋ ಇಲ್ಲ ನೀರನ್ನ, ನಾನು ಸಪ್ರೇಟ್ ಒಯ್ದಿದ್ದೆ, ಅದನ್ನ ಕೊಟ್ಟೆ ನಾನು ತನು ಮನೆಗೆ. ಯಜಮಾನ್ರು ಬಾಜುದವ್ರನ್ನ ಕೇಳ್ಕೊಂಡ್ರಂತ, ಇಲ್ಲ ಫ್ರೀ ತೊಗೊಳ್ರಿ ಅಂದ್ರಂತ ಬೇರೆ ಒಬ್ಬ ಪ್ಯಾಸೆಂಜರು. ಆವಾಗ ಇಸ್ಕೊಂಡಿದ್ರಂತೆ ಯಜಮಾನ್ರು ಒಂದು ಬಾಟಲ್ನ. ಇಲ್ಲ ಸುಮ್ಮನೆ ಅವರಾಗೆ ಕೊಡೋಕೆ ಹೋಗಲ್ರಿ, ಇದನ್ನು ನೆನ್ಪಿಟ್ಕೋರಿ. ನೀರು ಮಾತ್ರ ಒಂದು ಫ್ರೀ ಇರುತ್ತೆ, ಇಸ್ಕೊಬೋದು ನೀವು, ನೀರು ಕುಡಿಬೋದು ಅಲ್ಲಿ. ಅದು ಬಿಟ್ಟರೆ ಬೇರೆ ಏನೊಂದು ಎಲ್ಲದು ಪೇ ಮಾಡೇ ತೊಗೋಬೇಕು. ಸ್ನ್ಯಾಕ್ಸು, ಊಟ, ಜ್ಯೂಸು, ಬೇವ್ರೇಜಸ್ಸು ಎಲ್ಲ ಎಲ್ಲ ಅಂದ್ರೆ ಎಲ್ಲ ಇರುತ್ತೆ. ಆಮೇಲೆ ಇಲ್ಲಿ ಮಿಸ್ ಮಾಡಿರೋದಂದ್ರೆ ನಾವು ವಾಶ್ರೂಮ್ ಒಂದು ಹೋಗ್ಬೇಕಿತ್ತು ರೀ. ಸುಮ್ಮನೆ ಅಟ್ಲೀಸ್ಟ್ ನೋಡೋಕ್ಕಾದ್ರೂ ಹೋಗ್ಬೇಕಿತ್ತು. ಅದು ಇಬ್ಬರಿಗೆ ಲಕ್ಷ್ಯಕ್ಕೆ ಬಂದಿಲ್ಲ ನಮ್ಗೆ. ನಾನು ಹೋಗಲಿಲ್ಲ, ಅವ್ರು ಹೋಗಲಿಲ್ಲ. ನಾವಿಬ್ಬರು ಏನಾದರೂ ಒಟ್ಟಿಗೆ ಕೂತಿದ್ರೆ ಅದನ್ನು ಹೋಗಿ ನೋಡೋಣ ನಾವು. ಅದು ನಾವು ಬರೀ ಆ ಕಡೆ ಈ ಕಡೆ ನೋಡಿ ಎಂಜಾಯ್ ಮಾಡೋದ್ರಾಗ ಬ್ಯುಸಿ ಆಗಿಬಿಟ್ವಿ, ಅದು ನೆನಪಿಗೆ ಆಗಲಿಲ್ಲ. ಆಮೇಲೆ ಇಳಿದ ಮೇಲೆ ಅಂದ್ವಿ, ವಾಶ್ರೂಮ್ ಒಂದು ನೋಡಲಿಲ್ಲ ಒಳ್ಳೆ ಯಾವ ಥರ ಇರುತ್ತೆ ಅಂತಂದ್ರೆ ಯಜಮಾನ್ರು. ಇದೆ ನೋಡಿರಿ, 100 ಎಷ್ಟು ML ರೀ ಇದು?
100 ml.
100 ml water bottle ಇಲ್ಲೇ ಐತೆ ನೋಡಿರಿ. ಇದು ಒಂದು ಕೊಡೋದವರು ಫ್ರೀಯಾಗಿ. ನೆಕ್ಸ್ಟು ಅಲ್ಲಿ ಬೇರೆ ಬೇರೆ ಈ ಥರ ಬುಕ್ಲೆಟ್ ಇಟ್ಟಿರ್ತಾರೆ, ಅವನ್ನೆಲ್ಲ ನೋಡ್ಕೋತಾ ಕೂತ್ಕೋಬೋದು. ನೆಕ್ಸ್ಟು ನಾವು ಹೋಗ್ತಿರೋದು ಫ್ಲೈಟು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ರೀ. ಇದು ನಮಗೆ ಆ್ಯಕ್ಚುಲಿ ಇದ್ದಿದ್ದು 3 ಗಂಟೆಗೆ ನಾವು ಟಿಕೆಟ್ ಬುಕ್ ಮಾಡಿದಾಗ. ಆಮೇಲೆ ಭಾಳ ಅಂದ್ರೆ ಭಾಳ ಡಿಲೇ ಆಗಿ ಬಂದಿದ್ದು 4 ಗಂಟೆಗೆ, ಸಾರಿ 5:05ಕ್ಕೆ 5:10ಕ್ಕೆ ಹೊರಟು ಬಿಡ್ತು ರೀ ನಮ್ದು ಇದು ಫ್ಲೈಟು. ಅಲ್ಲಿ ನಾವು 6 ಗಂಟೆ 10 ನಿಮಿಷಕ್ಕೆ ರೀಚ್ ಆಗಿದ್ವಿ ಆಲ್ರೆಡಿ. ಅದು ಲ್ಯಾಂಡ್ ಆಗೋಕೆ 6 ಗಂಟೆ 10 ನಿಮಿಷ ಆಗಿತ್ತು. ಕರೆಕ್ಟ್ ಟೈಮ್ಗೆ ಹೆಂಗೆ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಷ್ಟೊತ್ತಿಗೆ ಅಲ್ಲೇ ಒಂದು ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಬಂದು ಇಳಿದಿದ್ವಿ ಆಲ್ರೆಡಿ. ಒಳಗಡೆ ವಿಮಾನ ಯಜಮಾನ್ರು ಪೂರ್ತಿ ಕವರ್ ಮಾಡ್ಯಾರ ನೋಡ್ರಿ, ಈ ಥರ ಇರ್ತೈತಿ. ಇಲ್ಲಿ ಅವ್ರದ್ದು ಕ್ಯಾಬಿನ್ ಇರ್ತೈತೆ ರೀ, ಇದು ಗಗನಸಖಿಯರ್ದು ಅವರೇ ಮಾಡಿಕೊಡ್ತಾರೆ. ಇನ್ನೊಂದು ಏನಾದರೂ ಇಂಥ ಜ್ಯೂಸ್ ಅದೆಲ್ಲ ಅವರೇ ಮಾಡ್ತಾರೇನು ರೀ?
ಹಾಂ, ಎಲ್ಲ ರೆಡಿಮೇಡ್ ಇರ್ತಾವಲ್ಲ.
ರೆಡಿಮೇಡ್ ಇರುತ್ತೆ ರೀ, ಅವ್ರು ಅದನ್ನು ಮಿಕ್ಸ್ ಮಾಡ್ಕೊಂಡು ಬಂದು ಕೊಡ್ತಿರ್ತಾರೆ. ಯಜಮಾನ್ರು ಕ್ಲಿಪ್ಪಿಂಗ್ಸ್ ತೊಗೊಂಡ್ರು. ಈ ಥರ ಇರುತ್ತೆ ನೋಡಿರಿ ವಿಮಾನ. ನನಗಿಷ್ಟು ನೀಟಾಗಿ ನಾನು ತೋಲಿಲ್ಲ ವಿಡಿಯೋ, ಇವ್ರು ಭಾರಿ ಮಸ್ತ್ ಮಾಡ್ಕೊಂಡಾರ. ಅಲ್ಲಿ ಮನು ಹಿಂದ್ಗಡೆಯಿಂದ ನಾವು ಹಾಯ್ ಮಾಡಕತ್ತಿದ್ವಿ ನೋಡಿರಿ ಯಜಮಾನ್ರಿಗೆ. ಭಾರಿ ಚಂದ ಇರುತ್ತೆ ಒಳಗಡೆ ಫ್ಲೈಟ್ ನೋಡ್ತಿರೋದು. ಮೇಲೆಲ್ಲ ಕಾಣಿಸ್ತಾವಲ್ಲ ಅವು ಬಾಕ್ಸ್ ಬಾಕ್ಸ್, ಅಲ್ಲೆಲ್ಲ ಲಗೇಜ್ ಇಡೋದು. ಅದ್ರಾಗ ಮಿನಿಮಮ್ ನಾವು ಫ್ಲೈಟ್ ಒಳಗೆ ಹೋಗ್ಬೇಕಾದ್ರೆ ನಮ್ಮ ಕೈ ಒಳಗೆ ಹ್ಯಾಂಡ್ ಒಳಗೆ 7 kg ತೊಗೊಂಡು ಹೋಗ್ಬೋದು ವೇಟ್ನ, ಅಷ್ಟಿರುವಂಥ ಬ್ಯಾಗ್ ತೊಗೋಬೋದು. ಅದಕ್ಕೆ ಹೆಚ್ಚಿಗೆ ತೊಗೊಂಡು ಹೋಗೋಕೆ ಆಗೋದಿಲ್ಲ. ಅವು ನೆಕ್ಸ್ಟ್ ಅವರು ಅವನ್ನ ರೀ ಸೈಡ್ ರೆಕ್ಕೆ ಇರುತ್ತಲ್ಲ ಅಲ್ಲಿರುತ್ತೆ ರೀ ಲಗೇಜ್ ಇಡೋದು, ಅದ್ರಾಗ ಇಟ್ಟಿರ್ತಾರೆ.
ಹೌದು,
ನಾನು ಅಲ್ಲಿ ಹೋದ್ಮೇಲೆ ವಾಪಸ್ ಒಂದು ಲಾರಿಗೆ ಹಾಕಿ ತೊಗೊಂಬಂದ್ರು ಅವ್ರು. ಅಲ್ಲಿ ಕೊಟ್ರು ಮುಂದೆ ನೋಡಿರಿ ಬರುತ್ತೆ, ಎಲ್ಲ ಶೇರ್ ಮಾಡ್ಕೊಂಡೀನಿ ವಿಡಿಯೋ ಎಂಡ್ ಒಳಗೆ. ಆ ಸೈಡಿಗೆ ಇಟ್ಕೊಂಡಿರ್ತಾರೆ, ಒಳಗಡೆ ಇಟ್ಕೊಂಡ್ರಲ್ಲ ಮಿಕ್ಕಿದ್ದು ಲಗೇಜೆಲ್ಲ ವೇಟ್ ಚೆಕ್ ಮಾಡಿ ಮಾಡಿ ಅದಕ್ಕೆ ನಾವು ಎಲ್ಲೆಲ್ಲಿ ಲ್ಯಾಂಡ್ ಹಾಕಿವಲ್ಲ ಅದ್ರ ಅಡ್ರೆಸ್ ಅದೆಲ್ಲ ಒಂದು ಸ್ಟಿಕ್ಕರ್ ಅಂತ ಕೊಟ್ಟಿರ್ತಾರೆ ಅಂಟಿಸಿ. ಅವನ್ನ ರೆಕ್ಕೆ ರೆಕ್ಕೆ ಇರುತ್ತಲ್ಲ ರೀ ಅದ್ರ ಭಾಗ ಒಳಗೆ ಅಲ್ಲಿ ಸ್ಟೋರೇಜ್ ಇದ್ದಂಗೆ ಇರುತ್ತೆ ಲಗೇಜ್ ತೊಗೊಂಡು ಹೋಗಾಕ, ಅದ್ರಾಗ ಇಟ್ಟಿರ್ತಾರೆ. ಅಲ್ಲಿ ಬಂದು ಅದನ್ನ ತೆಗೆದು ಇಲ್ಲ ಇಲ್ಲ ನಂಗೆ ನೋಡಿದೆ ನಾನು.
ಪರ್ಟಿಕ್ಯುಲರ್ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳ್ತಾ. ಹೌದಾ?
ಹಾಂ, ಅದು ಅಲ್ಲಿ ಬಂದು ನಮಗೆ ಮತ್ತೆ ನಮ್ಮ ನಮ್ಮ ಬ್ಯಾಗ್ ನಾವು ಕಲೆಕ್ಟ್ ಮಾಡ್ಕೋಬೇಕ್ರಿ. ಇನ್ನೊಂದು ಏನು ಹೇಳ್ಕೊಟ್ಟಿದ್ದೆ ನಾನು, ಇಲ್ಲಿ ಫ್ಲೈಟ್ ಒಳಗೆ ಹೇಳಿದ್ನಲ್ರಿ 7 kg ಅಷ್ಟೇ ತೊಗೋಬೋದು. ಭಾರಿ ಚಂದ ಇತ್ತು ಒಳಗಡೆ ಮಾತ್ರ.
ತಮ್ಮ
ಫುಲ್ AC.
Booting ಕೊಡ್ತೀವಿ.
ನಮ್ಮ ಮನು ತನಂತೂ AC ಅಂದ್ರೆ ಸಿಕ್ಕಾಪಟ್ಟೆ ಕುಣಿತಾರೆ. ಇನ್ನು ಅತಿ ಹೆಚ್ಚಂದ್ರೆ ನನಗೆ AC ಜಾಸ್ತಿ ಆಗಿ ಬರೋದಿಲ್ಲ. ಸ್ವಲ್ಪ ಮಟ್ಟಿಗೆ 1 ತಾಸು 2 ತಾಸು ನಡೀತು ನಂಗೆ. ಅತಿ ಹೆಚ್ಚು AC ಒಳಗೆ ಇರೋಕ್ಕಾಗೋದಿಲ್ಲ. ಏನಾದರೂ ಕೋಲ್ಡ್ ಆಗುತ್ತೆ ಒಂದು, ಏನಾದರೂ ಈ ಥರ ಬೇರೆ ಏನಾದರೂ ಆಕೈತಿ. ನೋಡಿರಿ ವ್ಯೂ ಸಮುದ್ರ ಇದು. ಈ ಕಡೆ ಹೆಂಗೆ ಕಾಣತೈತಲ್ರಿ, ಇದು ಪೂರ್ತಿ ಊರು. ಆ ಸೈಡ್ ಹೆಂಗೆ ಕಾಣತೈತಲ್ಲ, ಆಕಾಶ ಮತ್ತು ಸಮುದ್ರ ಎರಡು ಏಕಾದ್ರಗತೆ ಕಾಣಕತ್ತೈತಿ. ಅಷ್ಟು ಒಳ್ಳೆಯ ದೃಶ್ಯ ಇತ್ತಿದು ನೋಡೋಕೆ. ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಮೂರು ಸೇರಿರೋಂಥ ಪ್ಲೇಸ್ ನಾವು ಹೋಗ್ತಿರೋದು ತ್ರಿವೇಣಿ ಸಂಗಮ ಅದು. ಅಷ್ಟು ಚಂದ ಇತ್ತು ರೀ ವ್ಯೂ ಮಾತ್ರ. ಆಮೇಲೆ ಹಸಿರು ಸಿಕ್ಕಾಪಟ್ಟೆ ಹಸಿರು ಐತಿ. ನೀವಲ್ಲೇ ನಿನ್ನೆ ಲಾಗ್ನಾಗ ನೋಡಿರ್ತೀರಿ ಯಾವ ಊರು ಅಂತೇಳಿ. ಈ ಲಾಗ್ನಾಗ ಹೋಗಿ ಇಳಿದ್ಮೇಲೆ ತೋರಿಸ್ತೀವಿ. ಆಮೇಲೆ ಈ ಕಡೆಗೆ ಯಜಮಾನ್ರಿಗೆ ನಮ್ಗೆ ಫುಲ್ ರೆಕ್ಕೆ ಕಾಣ್ತಿತ್ತಿಲ್ಲ ರೀ, ನಿನ್ನೆ ನೋಡಿರಲ್ಲ ಆ ವಿಡಿಯೋದಾಗ ಒಂದು ರೆಕ್ಕೆ ಫುಲ್ ಕಾಣಿಸ್ತೈತಿ ಇವರಿಗೆ. ಅದಕ್ಕೇನು ನಮ್ಗೆ ಪಾರ್ಟ್ಸ್ ಅಷ್ಟು ಗೊತ್ತಿಲ್ಲರಿಪ್ಪ, ಹಂಗೆ ಹೇಳ್ತೀನಿ. ಅದು ಬೌ ಬೌ ಅಂತ ಒಂದೇ ಸಮನೆ ಸೌಂಡ್ ಬರ್ತಿರ್ತೈತಿ. ಇಲ್ಲಿ ಐತೆ ನೋಡ್ರಿ ಅದು ರೌಂಡ್. ಅಲ್ಲಿ ಈ ಸೈಡ್ ಯಜಮಾನ್ರಿಗೆ ಇಲ್ಲೆಲ್ಲ ಕವರ್ ಆಗೈತೆ ವಿಡಿಯೋ. ಫ್ಲೈಟ್ ಇಷ್ಟು ಕಂಡೈತೆ ಅವ್ರಿಗೆ, ಭಾರಿ ಚಂದ ಇತ್ತು. ಒಂದು ಸರಿ ಏನೇ ಯಾಕಲ್ರಿ, ಎಲ್ಲರೂ ಒಂದು ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ರೀ ವಿಮಾನ. ಅದೊಂದು ಇದನ್ನು ಹೇಳ್ಯಾರ, ದುಬಾರಿ ಪ್ರಯಾಣ ಜೀವನ್ದಾಗ ಒಂದು ಸಲ ಮಾಡ್ಬೇಕಂಥೇಳಿ. ಏನೋ ಒಂದು ಖುಷಿ ಕೊಡುತ್ತೆ ರೀ ಜೀವ. ಬದುಕಿದ್ದು ಏನೇನು ಮಾಡಿದ್ವಿ ನಾವು ಅಂತ ನೆನ್ಪು ಮಾಡ್ಕೊಂಡಾಗ ನಮ್ಗೆ ನಾವು ಸಮಾಧಾನ ಪಟ್ಕೊಳ್ಳೋಕಾದ್ರೂ ಒಂದು ಖುಷಿ ಇರುತ್ತೆ, ಓ ನಾವು ವಿಮಾನ ಹತ್ತಿ ಬಂದೀವಿ ಅಂತೇಳಿ. ನಿನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದನ್ನು ನೋಡಿ. ಪರವಾಗಿಲ್ಲ ಶಿಲ್ಪ ಅವರೇ, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರಿಸ್ಬಿಟ್ರಿ, ಆಕಾಶಕ್ಕೆ ಏಣಿ ಹಾಕಿದ್ರಿ, ಖುಷಿ ಆಯಿತು ಅಂತೇಳಿ. ಆ ಥರ ಕಮೆಂಟ್ಸ್ ಎಲ್ಲ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಭಾಳ ಚಂದ ಹೇಳ್ಯಾರ ಅವರು, ಆಕಾಶಕ್ಕೆ ಏಣಿ ಹಾಕೋದಂತೇಳಿ. ನಾ ಇಮ್ಯಾಜಿನ್ ಮಾಡ್ಕೊಂಡಿಲ್ಲ ಅದನ್ನು ಇದಕ್ಕೆ ಅನ್ಬೋದು ಅಂತೇಳಿ.
ಏನ
ನಾವು ಒಟ್ನಲ್ಲಿ ಆಕಾಶ ಹಾರೋದಷ್ಟೇ ಮಾತಾಡ್ತಿದ್ದೆ ನಾನು. ಭಾಳ ಖುಷಿ ಆಯ್ತು ಆ ಕಾಂಪ್ಲಿಮೆಂಟ್, ಆ ಕಮೆಂಟ್ ನೋಡಿ. ನೋಡಿರಿ ಎಷ್ಟು ಚಂದ ಐತಿ ವ್ಯೂ.
ಇದು ಹಿಂದ್ಗಡೆ ಕಿರಿಕಿರಿ. ಬೀಚ್ ನೋಡ್ರಿ, ಬೀಚ್ ಇಲ್ಲೇ ಖುಷಿ ಆಗ್ಬಿಡುತ್ತೆ ನಂಗೆ ಬೀಚ್. ವಾವ್ ವಾ, ಹೆಂಗೆ ವರ್ಣನೆ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ನನಗಂತ. ನನ್ನ ಮಕ್ಳು ಆ ಕಡೆ ಬಾಜು ಕೂತ್ಕೊಂಡ್ಬಿಟ್ರು, ಒಂದೇ ಕಡೆ ಸೀಟ್ ಸಿಕ್ಕಿದ್ರೆ ಇಷ್ಟು ಎಂಜಾಯ್ ಮಾಡ್ಬೋದಾಗಿತ್ತು. ನೋಡ್ರಿ ಕೇರಳ ಸ್ಟೇಡಿಯಮ್ ನೋಡ್ರಿ, ಸ್ಟೇಡಿಯಂ ಆಯ್ತು, ಮಸ್ಜಿದ್ ದರ್ಗಾ ಐತೆ, ಹೆಂಗೆ ಕಾಣಿಸ್ತದೆ. ವಾ, ಹತ್ರ ಬಂತು, ಹತ್ರ ಬಂತು, ಟೇಕಪ್ ಆಗತೈತೆ. ಸಮುದ್ರ ನೋಡ್ರಿ ದೂರ ಐತೆ. ಅಂದ್ರೆ ವಿಮಾನ ಸಿಟಿ ಒಳಗೆ ಬಂತಲ್ರಿ ಈಗ, ಇಷ್ಟೊತ್ತು ಆಚೆ ಕಡೆಗಿತ್ತು.
ಎಷ್ಟು ಫಾಸ್ಟ್ ಅದ ನೋಡ್ರಿ. ಇದಕ್ಕಿಂತ ಇಲ್ಲೇ ಭಾಳ ಚಂದ ಕಾಣ್ತೈತ್ರಿ ಹಿಂದ್ಗಡೆ. ಅಯ್ಯಪ್ಪ, ಟೇಕಪ್ ಆಗತ್ತೆ, ಗಡ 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 ಸೌಂಡ್. ಇಳುವತ್ನಾಗ ಡಗ್ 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 ಅಂತ ಎದೆ ಡಗ್ ಡಗ್ ಅನ್ನಂಗ. ಯಪ್ಪ, ಸೌಂಡ್ ನೋಡ್ರಿ ಎಡೆ ಆಗತೈತೆ ಹೆಂಗೆ ಕಟ್ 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 ಕಟ್.
नमस्कार, अंतर्राष्ट्रीय हवाई अड्डे पर आपका स्वागत है।
ಓಕೆ, ಸ್ಟಾಪ್
इस समय बाहर का तापमान 32 डिग्री सेल्सियस है। आपकी सुरक्षा के लिए आपसे निवेदन है कि आप अपना सीट बेल्ट बैठे रहें और आप मोबाइल फोन का उपयोग कर सकते हैं।
ಸ್ಟಾಪ್ ಆಯ್ತು ನೋಡ್ರಿ.
सामान कक्ष को खोलते समय के साथ
ಹೋಗುವಾಗ ಏನು ಗೊತ್ತಾಗಿದ್ದಿಲ್ಲ ರೀ, ಅವಾಗ ನಾನು ಸೀಟ್ ಹುಡ್ಸಮ್ಮ ಹುಡ್ಕಾಡತ್ತಿದ್ವಿ.
करने वाले वे हमारे अनुमान सहायता डेस्क संपर्क करें।
ಈಗ ಹಿಡಿಯೋಣ. ತಿರುವನಂತಪುರಂ ನೋಡ್ರಿ, ತಿರುವನಂತಪುರಂ ವಿಮಾನ ನಿಲ್ದಾಣ.
एक्सप्रेस के साथ यात्रा करने के लिए धन्यवाद। Dear guests, we have landed at Thiruvananthapuram International Airport. The outside temperature is 22 degrees Celsius. For your safety, please see the overhead compartments. Kindly check your seat located in the overhead compartments available the underdesk empty plane.
ಹಿಂಗೆ ಬಂದು ಹಿಂಗೆ ಬರತ್ತೆ ನೋಡ್ರಿ.
It was a pleasure having you on board and we hope to see you again.
ಇದು ಎಷ್ಟು ದೊಡ್ಡದೈತೆ ನೋಡ್ರಪ್ಪ. ನಮ್ಮ ಬೆಂಗಳೂರಾಗ ಇದಕ್ಕಿಂತ ಜಾಸ್ತಿ ದೊಡ್ಡದಿರ್ಬೇಕು ಏರ್ಪೋರ್ಟ್. ಯಾಕಂದ್ರೆ ನಾವು ವಿಡಿಯೋ ಹಿಡಿಯೋಕ್ಕಾಗಲಿಲ್ಲ ವಿಮಾನ ನೋಡೋ ಹೊತ್ನಾಗ. ಇಲ್ಲಿ ಒಬ್ರು ಯಾರೋ ಸಿಗ್ನಲ್ ಕೊಡತ್ತಾರ ಕಾಕ. ಹೆಂಗಂತ ನೋಡ್ರಿ, ಬೆದರ್ಗೊಮ್ಮೆ ನಿಂತಂಗೆ. ಹಿಂದಿಂದ ಓಡೋಡಿ ಬಂದರೆ ನಿಲ್ಲಿದ ತಕ್ಷಣ ಎಲ್ಲರೂ ಗಾಬರಿ ಗಾಬರಿ. ಹ್ಞೂ, ಅದು ಸ್ಟಾಪ್ ಆದ ತಕ್ಷಣ ಓಡಿ ಬಂದ್ರೆ ಇಷ್ಟು ಜನ ಇದ್ದಾರೆ ಆಲ್ರೆಡಿ ಇಳ್ಯಾಕೆ ಹೋದ್ರು ನೋಡ್ರಿ ಹೊರಗಡೆ ಮುಂದೆ. 1 ತಾಸು 15 ನಿಮಿಷ, ಎರಡು 1.5 ತಾಸು ಆಗಲಿಲ್ಲ. ಹ್ಞೂ,
1 hour exact 1 hour ಮೇಲೆ ಒಂದು 5.
ಈಗ ಹೆಂಗಿದ್ರು ಮಕ್ಕಳು?
ಇವನು ಕಿರಿಕಿರಿ ಕೊಟ್ಟ ಸ್ವಲ್ಪ.
ಅಲ್ಲ, ಎದ್ರಿದ ಟೇಕಪ್ ಆಗೋದ್ನಾಗ ಇಳಿಯೋದ್ನಾಗ ನೀನು ಎದ್ರಿಲ್ಲ?
ಎದ್ರಿ ನನಗೆ
ನಾವು ಮುಂದೆ ಅಲ್ಲ, ಎದ್ರಿಗೆ ಬಂತು ನಮಗೆ. ಬಟ್ ಬಟ್ ಇಳುವಾಗ ಎದ್ರಿಗೆ ಬಂತು ಪೂರ್ತಿ. ಇನ್ನೂ ಹೊಂಟದ ನೋಡಿ.
ಇವ್ರು ಸುಮ್ಮನೆ ಇದ್ರು. ನಮಗೆ ಇವ್ನು ಡೌನ್ ಇತ್ತು, ಏನ್ ಮಾಡಿಲ್ಲ ಅದು ಇವ್ರು
ಯಾರ್ದು? ಹೌದಾ? ಜನ ನೋಡ್ರಿ, 200 ಜನ ಅದಾರ.
ಇವ್ನು ನೀರ್ ಕುಡಿಯಾಕತ್ತಾನ, ಅವ್ನು ತಪ್ಪಿಸ್ಬಿಟ್ಟ.
ಇವ್ರು ಬಾಟ್ಲ ಕೊಟ್ರಿಲ್ಲ, ಅವ್ರು ಕೊಡ್ತಾರೆ ಒಂದು ಬಾಟ್ಲ. ನಿಂಗೆ ಅದೇ ಹೇಳಿ ತೊಗೊಂಡು ಕೊಟ್ಟು ಫ್ರೀ ಕೊಡ್ತಾರೆ ಅದು.
ಫ್ರೀ ಅನ ನನ್ ರೊಕ್ಕ.
ಹ್ಞೂ, ಇಲ್ಲ, ಕೇಳಿದ್ರೆ ಮಾತ್ರ ಕೊಡ್ತಾರೆ ಮತ್ತೆ ಅದ್ರಾಗ.
ಇಲ್ಲಿ ನೀರ್ ತಪ್ಪಿಸ್ಬಿಟ್ಟ. ಹುಷಾರ್ಕೊಂಡು
ನೀರು ಚೆಲ್ಲಿದ್ನ ಕೃಷಿಕರು ಕೊಡ್ತಿದ್ರ ಅವರು ಮಾತಾಡೋಕೆ ಅಂಜಿಕೆ.
ಬರ್ಲೇ ಇಲ್ಲ ಅವ್ರು ಅದಾದ್ಮೇಲೆ.
ಹಲೋ,
ಹೆಂಗ್ ಕಾಣ್ಸಕಂತಿರು?
ಹೆಂಗೆ ಕಾಣ್ಸಾಕತ್ತಿದ್ದು?
यात्री अपना चेक इन किया हुआ सामान अराइवल हॉल बैगेज बेल्ट नंबर 2 में प्राप्त कर सकते हैं।
ಫುಲ್ ಹ್ಯಾಪಿನಾ? ಫುಲ್ ಖುಷಿನಾ? ಹ್ಯಾಪಿನಾ? ಸೂಪರ್ ಮಗನೇ. AC ಹೆಂಗೆ ಆಯ್ತು?
Guests can collect their check-in baggage from
ಒಂದು ಸೀಟೇ ಖಾಲಿ ಇಲ್ಲ ನೋಡ್ರಿ, 200 ಮೆಂಬರ್ಸ್ ಅದಾರ.
ನಮ್ಗೆ ಹತ್ತು ಹೋಗೋ ಅಷ್ಟು ಗೊತ್ತಾಗಿಲ್ಲ, ಗೊತ್ತಾಗಲ್ಲ ನಮ್ಗೆ.
ಹ್ಞೂ
ಎಷ್ಟು ಚೆನ್ನಾಗಿ ಇನ್ನು ಅಲ್ಲಿವರೆಗೂ ಐತೆ, ಫುಲ್ ಐತೆ.
ತಡಿ.
ಹೇಳಕತ್ತೀನಿ ನೋಡಿ, ಏರೋಪ್ಲೇನ್ ಖಾಲಿ ಖಾಲಿ. ಇವ್ರು ಅಲ್ಲಿದ್ರಿ, ನಾನು ನೋಡಿದ್ರೆ ಇಲ್ಲೇ ಮುಂದೆ.
ನೀವು
ಫಸ್ಟ್ ಇಲ್ಲೇ ಇದ್ದೆ. Welcome, bye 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 bye. ಹಾಂ, ಗಾಡಿ ಬರೋದು ಕಾಣ್ತದೆ. ಬಂದಿರಿ ವಿಮಾನ ಇಳಿದ್ವಿ ನಾವು. Welcome to Kerala, welcome to Kerala,
welcome to Kerala.
welcome to Kerala. Kerala ಬರೋಣ ಬಾಯ್ ಬಾ ಬಾ ಇಲ್ಲಿ ನೋಡಲ್ಲ. ನೋಡ್ರಿ, ನಾವೀಗ ಬಂದ್ಬಿಟ್ಟು ಮನೆ ಇದ್ವಿ. ಫ್ಲೈಟ್ ಇಡೋಣ, ಆಲ್ರೆಡಿ ಬಸ್ ರೆಡಿ ಇತ್ತು. ನಿಲ್ಸ ಕೊಡಂಗಿಲ್ಲ, ನಡ್ರಿ ನಡ್ರಿ ಗದ್ದಲಾಗತ್ತೆ ಅಂತ ಹೇಳಿ ಫಸ್ಟ್ ಬಸ್ಸಿಗೆ ಬಂದ್ಬಿಟ್ಟು. ಈ ಕಡೆ ತಿರ್ಗಿ ಹುಡುಗಿ ಶಿಲ್ಪ ಏನು ನೋಡಾಕತ್ತಿ ಗಾಬರಿ ಏನು? ಹ್ಞೂ, thank you. Bus ಹತ್ತು ಹೊಂಟಿ ನೋಡ್ರಿ, ಒಂದು ಬಸ್ ಫುಲ್ ಆತ.
ಏ ತಿಳ್ಕೊರ ನೀನು
ನಮ್ಮ ಬೆಂಗಳೂರು ಹಂಗೆ ಇದು ಇಲ್ಲಲ್ಲ, ಇದು ಅಷ್ಟು ದೊಡ್ಡದ.
ಸಣ್ಣದೈತೆ ಅದು.
ಹಾಂ, ಅಲ್ಲಿ
ಇಂಟ್ರೆಸ್ಟ್ ಇದು
ಇದು ಇಂಟರ್ನ್ಯಾಷನಲ್ ಈ ಕಡೆ ಅದಲ್ಲ. ಹೌದು, ಈ ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಹ್ಞೂ, ಅಲ್ಲಿ ನೋಡಿ ನಮ್ಮ ಫ್ಲೈಟ್ ಬಂದಿದ್ದು.
ಎಲ್ಲಾರು ಮಾತಾಡಿ
ದೂರ ಇಲ್ಲ, ಇಲ್ಲ ಹತ್ರ ಅದಲ್ಲ. ಇಲ್ಲೇ ಬ್ಯಾಗಲ್ಲಿ ಬರ್ತಾ ಗೊತ್ತಿಲ್ಲ ರೀ, ಹೊಂಟೀವಿ, ನನಗೆ ಗೊತ್ತಿಲ್ಲ. ವಾವ್, AC.
Airport ಇದು ಚೇಂಜ್ ಆದ್ ನೋಡಿ, ಇಲ್ಲಿ ಕನ್ನಡ ಇಲ್ಲ, ತೆಲುಗು, ಮಲಯಾಳಿ.
ಹಾಂ, ಮಲಯಾಳಂ ಚಾಲು ಆತು. AC AC. Thiruvananthapuram airport ನೋಡ್ರಿ. ನಮ್ಗೆ ಲಗೇಜ್ ಬ್ಯಾಗಲ್ಲಿ ಗೊತ್ತಿರುತ್ತೋ ಗೊತ್ತಿಲ್ಲ, ಹೊಂಟ್ಬಿಟ್ಟು ಸುಮ್ಮ
ಅಲ್ಲಿ ಬಂದ್ವಿ ನೋಡಿ, ಬಂದಾರ ನಿಂತಾರ ನೋಡಿ ಅಲ್ಲಿ.
ಬರತ್ತವನ್.
ಹಾಂ, ಅಲ್ಲ,
ಎಲ್ಲಿ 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 ಎಲ್ಲಿ? No no.
ಹೌದು,
ಹಾಂ ಹೌದಲ್ಲ, ಅಲ್ಲಿ ಕೊಡಾಕತ್ತಾರ ನಡಿ, ಓಡಿ ನಡಿ ಪಟ ಪಟ.
ಕೊಡ್ತಾರ.
ಇದೇನು ಚಂದ ಮಾಡ್ರಿ ತಿರುವನಂತಪುರಂ ಏರ್ಪೋರ್ಟ್. ಫಸ್ಟ್ ಬ್ಯಾಗ್ ತೊಗೊಂಬರ, bag bag bag, come on come on.
ಬಾರ ತನುಮನ.
ಇಲ್ಲೇ ಬರ್ತಲ್ಲ. ನಂಬರ್ ಎಷ್ಟು ನೋಡ್ಬೇಕಿತ್ತು, ಅದು ತೋರ್ಸ್ಬೇಕೇನೋ ಅವ್ರಿಗೇನಿಲ್ಲ. ತೊಗೊಳಕ್ಕೆ ಬಂದೀವಿ ಸರ್. ನಂಬರ್ ಒನ್ ಚಾಯ್ಸ್. ಒಂದು ಬ್ಯಾಗ್ ಅಂತೂ ಬಂದೈತ್ರಿ, ಇನ್ನೂ ಬಂದಿಲ್ಲ. ಇನ್ನೂ ದೊಡ್ಡ ಬ್ಯಾಗ್ ನಮ್ದು ಕಾಯ್ಕೋತಿತ್ತಿ. ಇಷ್ಟೆಲ್ಲ ಪ್ರೊಸೆಸಿಂಗ್ ಇರುತ್ತೆ ನೋಡ್ರಿ. ಬಟ ಬಟ ಇಳಿದು ಹೋದ ಅನ್ನಂಗಿಲ್ಲ. ಅಲ್ಲಿಂದ ಆ ಕಡೆ ಲಾರಿ ತಂದು ಇಳಿಸಿರ್ತೈತೆ. ಏನು ಸ್ವಲ್ಪ ಬಂತು ಬಂತು, ನಮ್ಮ ಬ್ಯಾಗ್ ಬಂತು. ಎಲ್ಲೈತಿ ಅಂತ ತಗೋತೀನಿ ನಡಿ. ನನಗೆ
ಬಂತು ಬಂತು ಬಂತು. ಹಾಂ ನಡ್ರಿ, ಸಿಕ್ಕಲ್ಲ ಬ್ಯಾಗು. ನಾನು ಇಲ್ಲಿ ತೊಗೊಂಡಿನಲ್ಲ ನಂದು, ಅಲ್ಲಿ ಯಾಕೆ ಬರ್ತೈತೆ 20 ಬ್ಯಾಗ್? ಏಯ್ ಬಾಯ್ತ ನಡಿ.
ನಿನ್ನ ಶೇಂಗಾ ಒಳಗೆ ಬಂದು ನೋಡಪ್ಪ ತಲೆ.
ಅಲ್ಲಿ ಕೇಳಾಕತ್ತಿ ಶೇಂಗಾ ಅಲ್ಲ, ಅಲ್ಲಿ ಕೇಳಾಕತ್ತಿ ಬಿಟ್ಟ ಶೇಂಗಾ ಹೋಳ್ಗೆ ಅಂತೇಳಿ.
ಶೇಂಗಾ ಒಳಗೆ ಇಟ್ಟಾಗ ಹಸಿ ಆಗಿಬಿಟ್ಟಿತ್ತು ಅವನಿಗೆ. ಹ್ಞೂ
ಅಲ್ಲಿ ಒಂದು ತಿನ್ನಕಂದ ಅದ್ರಾಗ ಹೋಗಿ ಅವು ಅಂತಂದೆ.
ಹ್ಞೂ
ಹಾಂ ಬೇಡ ಬೇಡ ಇರ್ತೈತೆ. ಅವ್ರು ಫುಡ್ ಎಲ್ಲ ಕೊಟ್ರಲ್ಲ ತೊಗೊಳಣ ನಾವು ಅಂತಂದ್ರಿ ಇವ್ರು.
ಹ್ಞೂ
ಬೇಡಪ್ಪ ಅಂದೆ.
ತಿರುವನಂತಪುರಂ ಏರ್ಪೋರ್ಟ್ ನೋಡ್ರಿ. ಹೊರಗೆ ಹೊಂಟೀವಿ. ಎಕ್ಸಿಟ್. ಚಂದನ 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 ಎಲ್ಲ ಪಿಕಪ್ ಮಾಡಕ್ಕೆ ಬಂದಾರು, ಬೈಕು ಅವು ಇವು ಕ್ಯಾಬ್ಸ್. ಏರ್ಪೋರ್ಟ್ ಹೊರಗಡೆಯಿಂದ ಹಿಂಗದ ನೋಡ್ರಿ.
ಎಷ್ಟು ಬೇಗ ಹೊರಗೆ ಬಂದ್ವಿ,
ಹಾಂ ಹಾಂ, ಬೇಗ ಹೊರಗೆ ಬಂದಾರ. ಸಣ್ಣದೈತಿದೆ. ನಮ್ಮ ಬೆಂಗಳೂರು ಒಂದು ಸ್ವಲ್ಪ ಅದು ಹಗರ ಪಗರ ದೊಡ್ಡದು ಮಾಡಿನ. ಒಳಗೆ ಹೋಗಕ್ಕೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡೋದು ಆಗಲ್ಲ. ನಾವು ನಮ್ಮ ಮನೆ ತಪ್ಪು ನೋಡ್ರಿ, ಗಾಡಿ ಎಳ್ಯಾಕತ್ತಾನ. ಚಲೋ ಗಾಡಿನ ಅದು. ಈಗ ನಾವು ಹೊರಗಡೆ ಹೋಗಿ ರೂಮು ಮಾಡ್ಬೇಕ್ರಿ.